ಮೇಡಮ್ ಹೇಳಿ ಮೇಡಮ್, ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ?
ಸರ್, ಇದು ದೇವಸ್ಥಾನ ಬಂದು ಆದಿಶಕ್ತಿ ಕರುಮಾರಿಯಮ್ಮನ್ ಅಂತ. ನನ್ನ ಹೆಸರು ಮಂಜುಳಾ ಅಂತ.
ಹಾಂ, ಸೂಪರ್.
ನಾನು ಟ್ರಸ್ಟಿಗೆ ನಾನು ಪ್ರೆಸಿಡೆಂಟ್ ಆಗಿರ್ತೀನಿ. ಸುಮಾರು ಭಕ್ತಾದಿಗಳು ಬಂದು ಈ ದೇವಸ್ಥಾನಕ್ಕೆ ಬರ್ತಾರೆ. ಇಲ್ಲಿ ಸುಮಾರು ಎಲ್ರಿಗೂ ಒಳ್ಳೆಯದಾಗಿದೆ ಅಂತ ಎಲ್ಲರೂ ಹೇಳ್ಬಿಟ್ಟು ಈ ಪ್ರತಿ ಮಂಗಳವಾರ ಶುಕ್ರವಾರ ಇಲ್ಲಿ ಅನ್ನದಾನ ನಡೀತೈತೆ. ಮತ್ತು ಇಲ್ಲಿ ಈ ದೇವಸ್ಥಾನದ್ದು ಅರವತ್ತೈದು ದೇವಸ್ ಅರವತ್ತೈದು ವರ್ಷ ದೇವಸ್ಥಾನ ಇದು ಸಣ್ಣದಾಗಿತ್ತು. ಇವರು ಆರ್ಮುಗಮ್ ಅಂತ ಈ ಸಣ್ಣ ದೇವಸ್ಥಾನದಲ್ಲಿ ಇವರು ನಡೆಸ್ತಾಯಿದ್ರು. ಆಮೇಲೆ ಇಲ್ಲಿ ಸುಮಾರು ಜನಗಳಿಗೆ ಬಂದು ಈ ದೇವಸ್ಥಾನದಿಂದ ಬರೋಕ್ಕೆ ಶುರು ಆದರೆ ಅವ್ರಿಗೆ ಅನುಕೂಲ ಕರೆಕ್ಟಾದ ಇದು ಏನೂ ಇರಲಿಲ್ಲ. ಹಾಗಾಗಿ ನಮ್ಮ ಆರ್ ವಿ ದೇವರ ಸಾಹೇಬ್ರ ಹತ್ರ ಜನಗಳು ಹೋಗಿ ಕೇಳಿದಾಗ ಅವರು ನಿನಗೆ ಭಕ್ತಿ ಇದೆಮ್ಮ, ನೀನು ಇದನ್ನು ಬಂದು ಈ ದೇವಸ್ಥಾನನ ನೀನು ಕಟ್ಕೊಡು ಅಂತ ಹೇಳಿ ನಮಗೆ ಇನ್ಚಾರ್ಜ್ ಕೊಡ್ತಾರೆ. ಇದನ್ನು ಕಟ್ಟಿ ನಾವು ಕುಂಭಾಭಿಷೇಕ ಆಗಿ ಇವಾಗ ಐದನೇ ವರ್ಷ, ಇದನ್ನು ನಾಲ್ಕನೇ ವರ್ಷ ಮಾಡ್ತಾಯಿದ್ದೀವಿ. ಸುಮಾರು ಭಕ್ತಾದಿಗಳು ಬರ್ತಾಯಿದ್ದಾರೆ ಸರ್. ಇಲ್ಲಿ ಅಗ್ನಿಕುಂಡ ಇರುತ್ತೆ, ಆಮೇಲೆ ಕರಗ ಇರುತ್ತೆ, ಹಾಲು ಕೂಡ ನೂರು ಎಂಟು ಆರು ಕೂಡ ಬಂದು ಹೆಣ್ಮಕ್ಳು ಇಲ್ಲಿ ನೋಡ್ತಾರೆ. ಇಲ್ಲಿ ವಿಶೇಷವಾಗಿ ಮದುವೆ ಆಗದೇ ಇರೋರಿಗೆ ಮದುವೆ ಆಗುತ್ತೆ, ಆಮೇಲೆ ಮಕ್ಕಳಿಲ್ಲ ಅಂತ ಹೇಳಿದವ್ರಿಗೆ ಮಕ್ಕಳಾಗುತ್ತೆ ಇದರಲ್ಲಿ. ಅದೇ ವಿಶೇಷ ಅಂತೇಳಿ ಭಕ್ತಾದಿಗಳು ಹೇಳ್ತಾ ಇದ್ದಾರೆ, ಹಿಂಗೆಲ್ಲ ನಾವು ಬಂದು ಈ ದೇವಸ್ಥಾನಕ್ಕೆ ಬಂದಮೇಲೆ ಹಿಂಗೆಲ್ಲ ಒಳ್ಳೇದಾಗಿದೆ ನಮಗೆ ಅಂತ ಹೇಳಿ ಎಲ್ಲ ಬರೋಕ್ಕೆ ಶುರು ಮಾಡಿದ್ದಾರೆ ಸರ್.
ಮೇಡಮ್, ಎಷ್ಟು ದಿನ ಕಾರ್ಯಕ್ರಮ ನಡೀತೆ ಮೇಡಮ್?
ಐದು ದಿವಸ ಮಾಡ್ತೀವಿ ಸರ್.
ಐದು ದಿವಸ ಅಲ್ಲಿ ಏನೇನು ಕಾರ್ಯಕ್ರಮ?
ಪ್ರತಿ ಐದು ದಿವಸನೂ ಇಲ್ಲಿ ಅನ್ನದಾನ ನಡೀತೈತೆ. ಸಾವಿರಾರು ಜನ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ.
ಗಣ್ಯ ವ್ಯಕ್ತಿಗಳು ಯಾರು ಬರ್ತಾರೆ ಮೇಡಮ್?
ಗಣ್ಯವ್ಯಕ್ತಿಗಳು ನಮ್ಮ ಆರ್ ವಿ ದೇವರ ಸಾಹೇಬರು, ಯುವರಾಜ್ ಸರು ಮತ್ತು ನಮ್ಮ ಸಾಹೇಬ್ರವರು ಇರ್ತಾರೆ ಮಮತಾ ಮೇಡಮ್ ಅವರು. ನಾವು ಕರೆದ್ರೆ ಎಲ್ಲರೂ
ಮೇಡಮ್
ಎಷ್ಟು ಜನಗೆ
ಬರ್ತಾರೆ, ನಾವು ಅವ್ರನ್ನ ಇನ್ವೈಟ್ ಮಾಡ್ತೀವಿ.
ಮೇಡಮ್ ಇದು ಎಷ್ಟನೇ ವರ್ಷದ ಕಾರ್ಯಕ್ರಮ ಇದು?
ನಾಲ್ಕನೇ ವರ್ಷ ಸರ್.
ನಾಲ್ಕನೇ.
ಎಷ್ಟು ಜನಗೆ ಅನ್ನದಾನ ಮೇಡಮ್?
ಸರ್ ಡೈಲಿ ನಾಲ್ಕು ದಿವಸ ತ್ರೀ ಡೇಸ್ ಬಂದು ಒಂದು ಐನೂರು ಜನಕ್ಕೆ ಮಾಡ್ತೀವಿ. ಲಾಸ್ಟ್ ಫೈನಲಿ ಬಂದು ಒಂದು ಮದುವೆ ಊಟ ಥರ ಪದಾರ್ಥ ಎಲ್ಲ ಇಟ್ಟು ಟೇಬಲ್ ಹಾಕಿ ಕೂರಿಸಿ ಒಂದು ಸಾವಿರದಿಂದ ಎರಡು ಸಾವಿರ ಜನವರೆಗೂ ಅನ್ನದಾನ ಮಾಡಿಸ್ತೀವಿ ಸರ್.
ಮೇಡಮ್, ಇಷ್ಟು ಇಂಥ ದಿವಸ ಅಂತ ಇರ್ತವೆ, ಇಂಥ ದಿವಸ, ಇಂಥ ನಕ್ಷತ್ರ, ಇಂಥ ಡೇಟು ಅಂತ ಇರ್ತವೆ. ಆ ಇದರಲ್ಲಿ ಅದು ಅದ್ರ ಬಗ್ಗೆ ಒಂದು ಸ್ವಲ್ಪ ಒಂದು ನಿಮಿಷ ರೀ.
ಅಮ್ಮನವ್ರನ್ನ ಸ್ಥಾಪನೆ ಮಾಡಿದ ದಿವಸನ ಬಂದು ಏಪ್ರಿಲ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಅಮ್ಮ ಸ್ಥಾಪನೆ ಆಗಿದ್ದ ದಿವಸ. ಆ ದಿವಸ ಅವ್ರನ್ನ ನಕ್ಷತ್ರ ಬರೋದನ್ನ ನೋಡ್ಬಿಟ್ಟು ಅದೇ ದಿವಸದಲ್ಲಿ ನಾವು ಈ ಪ್ರೋಗ್ರಾಮ್ನ ಕಾರ್ಯಕ್ರಮನ ಇಟ್ಕೊಂಡಿರ್ತೀವಿ ಸರ್.
ಇದೆಲ್ಲ ಪ್ರೋಗ್ರಾಮ್ ಮಾಡ್ಸೋಕ್ಕೆ ಯಾರಾದರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಮೇಡಮ್?
ಸರ್, ನಾವು ಯಾರ ಹತ್ರನೂ ಹೋಗಿ ಇದ್ರ ಬಗ್ಗೆ ನಾವು ಕೇಳಲ್ಲ. ಕೊಟ್ಟರೆ ಜನ ಬಂದು ಅವರಾಗಿ ಕೊಡ್ತಾರೆ, ಸುಮಾರು ಜನ.
ಹ್ಞೂ ಹ್ಞೂ
ಮಿಕ್ಕಿದ್ದು ಸಾಹೇಬ್ರು ಕೊಡ್ತಾರೆ, ನಾನು ಕೈಯಿಂದ ಹಾಕ್ಕೊಂಡು ಮಾಡ್ಕೊತೀನಿ ಸರ್.
ಸಾಹೇಬ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಮೇಡಮ್? ಒಳ್ಳೆ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಮನುಷ್ಯರು.
ಸರ್, ಅದನ್ನು ನಾವು ಹೇಳಿದ್ರೆ ಅದಕ್ಕೆ ಸಮಯ ಸಾಕಾಗಲ್ಲ ಸರ್. ಅವ್ರು ಮಾಡಿರೋ ಕಾರ್ಯಗಳು ಹೆಂಗೆ ಹೇಳಬೇಕು ಅಂದರೆ, ನೀವು ಈ ಕಡೆ ಒಂದು ಇಲ್ಲ ಇಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಸ್ಲಮ್ ಇರುತ್ತೆ ಸರ್ ನಮ್ಮ ಚಿಕ್ಕಪೇಟೆ ಕ್ಷೇತ್ರಕ್ಕೆ.
ಹೌದು ಹೌದು.
ಅಲ್ಲಿ ಹೋಗಿ ನಾನೇನು ಹೇಳಬೇಕಾಗಿಲ್ಲ, ಯಾಕಂದರೆ ನಾನು ಸಾಹೇಬ್ರ ಜೊತೆಲಿ ಇರೋದ್ರಿಂದ ಜನಗಳನ್ನ ಹೋಗಿ ಕೇಳಿ ಅವ್ರು ಯಾವ ಏನು ಕೆಲಸ ಸರ್ ಮಾಡಿಲ್ಲ. ಹೆಣ್ಮಕ್ಳೆಲ್ಲ ಅವತ್ತು ಅವ್ರನ್ನ ದೇವ್ರ ಥರ ಮುಗಿತಾರೆ, ನಮ್ಮ ದೇವರು ಅಂತ. ಅವ್ರು ಸ್ವಲ್ಪ ಹುಷಾರಿಲ್ದಿರೋದಕ್ಕೆ ಒಂದೊಂದು ಏರಿಯಾದಲ್ಲಿ ಹೆಣ್ಮಕ್ಳು ಎಷ್ಟು ಕಣ್ಣೀರು ಬಿಟ್ಕೊಂಡ್ರೆ ಅವ್ರ ಕಣ್ಣೀರು ದೇವಸ್ಥಾನಕ್ಕೆ ಇವತ್ತು ಆರಾಮ ಚೆನ್ನಾಗಿದ್ದಾರೆ, ನಮ್ಮ ಸಾಹೇಬರು ಚೆನ್ನಾಗಿದ್ದಾರೆ. ಅವ್ರು ಮಾಡಿರೋ ಕೆಲಸ ಈ ದೇವಸ್ಥಾನಗಳು ಇಲ್ಲ ಇಲ್ಲ ಅಂದ್ರೆ ಒಂದು ನೂರು ದೇವಸ್ಥಾನ ಕಟ್ಟಿದ್ದಾರೆ ಸರ್. ಅದೇ ರೀತಿ ಚರ್ಚ್ಗಳು ಕಟ್ಟಿದ್ದಾರೆ, ಮಸೀದಿಗಳು ಮಾಡಿದ್ದಾರೆ. ಅವರು ಯಾವುದು ಭೇದ ಭಾವ ಹಿಂದೂ ಕ್ರಿಶ್ಚಿಯನ್ ಮುಸ್ಲಿಂ ಅಂತ ನೋಡೋದೇ ಇಲ್ಲ. ಎಲ್ಲ ಪ್ರತಿಯೊಂದು ಜನ ಸೇವೆ ಮಾಡೋದ್ರಲ್ಲಿ ನಮ್ಮ ಆರ್ ವಿ ದೇವರಾಜ್ ಸಾಹೇಬ್ರಿಗೆ ಬಿಟ್ಟರೆ ಇನ್ನು ಈ ಪ್ರಪಂಚದಲ್ಲಿ ಯಾರು ಬರಲ್ಲ ಸರ್.
ಹ್ಞೂ.
ಅವ್ರನ್ನ ಬಂದು ನಮ್ಮ ಈ ಸಹ ದೇವರು ಅಂತ ಮುಗಿಬೇಕು ಸರ್. ಅಷ್ಟೊಂದು ಒಳ್ಳೆಯ ಮನುಷ್ಯರು ಬಂದು ನಮಗೆ ಯಾರೂ ಸಿಕ್ಕಲ್ಲ. ಆರ್ ವಿ ದೇವರಾಜಿಗೆ ಆರ್ ವಿ ದೇವರಾಜ್ ಸಾರೇ ಬನ್ನಿ ಸರ್.
ಈಗ ಆರ್ ವಿ ದೇವರಾಜ್ ಸರ್ ಅವರು ಸ್ವಲ್ಪ ಸರಿ ಇಲ್ಲ ಮೈಸೂರಲ್ಲಿ, ಈಗ ಅವ್ರಿಗೇನು ಪ್ರೇಯರ್ ಏನಾದರೂ ಮಾಡ್ತೀರಾ
ಚೆನ್ನಾಗಿದ್ದಾರೆ ಸರ್. ಸರ್ ಸುಮಾರು ಪ್ರೇಯರ್ ಇಟ್ಕೊಂಡು ಸರ್. ನಾವು ಪೂಜೆಗಳು ಬಂದು ಪ್ರತಿ ಅವ್ರಿಗೆ ಯಾವಾಗ ಹುಷಾರಾಗಿಲ್ಲ ಅಂದರು ಅವತ್ತಿಂದ ನಲವತ್ತೆಂಟು ದಿವಸ ಬಂದು ಡೈಲಿ ಇಲ್ಲಿ ಹೆಣ್ಮಕ್ಳೆಲ್ಲ ಬಂದು ಅವ್ರಿಗೋಸ್ಕರ ಡೈಲಿ ನಾವೆಲ್ಲ ಉಪವಾಸ ಇದ್ದು ಪೂಜೆ ಮಾಡ್ತೀವಿ ಸರ್.
ಮೇಡಮ್? ಅದೇ ರೀತಿ ಯುವರಾಜ್ ಸರ್ ತುಂಬ ಕೆಲಸ ಮಾಡ್ತಾ ಇದ್ದಾರೆ ಈಗ ಓಡಾಡಿ, ಏನು ಹೇಳ್ತೀರಾ ಮೇಡಮ್?
ಮಾಡ್ತಾರೆ ಸರ್, ಮಾಡ್ತಾರೆ ಸರ್, ಖಂಡಿತ ಸರ್. ಅವರು ಯಾಕಂದರೆ ಅವ್ರ ತಂದೆ ಮಾಡ್ಕೊಂಡು ಬಂದಿರೋದು, ಇವಾಗ ನಾವು ಅವ್ರ ಜೊತೇಲಿ ಇರೋದಕ್ಕೆ ನಾವು ಇಷ್ಟೊಂದು ಸೇವೆ ಮಾಡ್ತೀವಿ ಅಂದರೆ ಅವ್ರ ಮಗನಾಗಿರೋದು ಅವ್ರು ಮಾಡಲ್ಲ ಸರ್, ಮಾಡ್ತಾರೆ.
ಹೌದು ಮೇಡಮ್.
ಅವ್ರ ಜೊತೇಲಿ ನಾವು ಅವ್ರ ಹತ್ರ ಕಲ್ತ್ಕೊಂಡಿದ್ದು ಅನ್ನದಾನ ಮಾಡೋದಾಗಲಿ ಇನ್ನೊಂದಾಗಲಿ ದೇವ್ರ ಕಾರ್ಯಕ್ರಮ ಎಲ್ಲರೂ ಬಂದು ನಾವು ತಿಳ್ಕೊಂಡಿರೋದು ಆರ್ ವಿ ದೇವರಾಜ್ ಸರ್ ಜೊತೇಲಿ ಇದ್ದಿದ್ದಕ್ಕೆ ನಾವು ಮಾಡ್ತೀವಿ ಅಂದರೆ ಅವ್ರ ಮಗನಾಗಿ ಹುಟ್ಟಿದ ಯುವರಾಜ್ ಸಾರು ಮಾಡಲ್ವಾ?
ಮಾಡಿ
ಅವರು ಸುಮಾರು ಕೆಲಸಗಳು ಮಾಡ್ತಾ ಇದ್ದಾರೆ ಸರ್. ಅವ್ರು ಮಾಡಿರೋ ಕೆಲಸಕ್ಕೆ ಅವ್ರ ವಯಸ್ಸು ಸಾಕಾಗ್ತಾ ಇಲ್ಲ. ಅವ್ರು ಅಷ್ಟು ಚಿಕ್ಕ ವಯಸ್ಸಲ್ಲಿ ಎಷ್ಟು ದೊಡ್ಡ ಕೆಲಸಗಳು ಮಾಡಿದ್ದಾರೆ ಸರ್.
ತುಂಬ ಒಳ್ಳೆ
ನಮ್ಮ ಯುವರಾಜ್ ಸರ್ ಬಂದು ಆಚೆ ಯಾವುದು ತೋರಿಸ್ಕೊಳ್ಳಲ್ಲ, ಮಾಡಿರೋ ಕೆಲಸಗಳನ್ನ ತೋರಿಸ್ಕೊಳ್ಳಲ್ಲ.
ತೋರಿಸಲ್ಲ. ಹೌದು
ನಮ್ಮಂಥವ್ರು ಹೇಳ್ಬೇಕು, ಯುವರಾಜ್ ಸರ್ ಏನು ಮಾಡಿದ್ದಾರೆ, ಆರ್ ವಿ ಸಾಹೇಬ್ರು ಏನು ಮಾಡಿದ್ದಾರೆ, ಅಕ್ಕ ಅವ್ರು ಏನು ಮಾಡಿದ್ದಾರೆ ಅದೆಲ್ಲ.
ಮೇಡಮ್. ಈ ಏರಿಯಾ ಜನತೆಗೆ ಏನು ಹೇಳಕ್ಕೆ ಬಯಸ್ತೀರಾ ಮೇಡಮ್?
ಈ ಪ್ರೋಗ್ರಾಮ್ಗೆ, ಈ ಕಾರ್ಯಕ್ರಮಕ್ಕೆ ಎಲ್ಲ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ನನ್ನ ಜೊತೆಗೆ ನಿಂತ್ಕೊಂಡು ನೀವೆಲ್ಲ ನನಗೋಸ್ಕರನೂ ಈ ದೇವ್ರಿಗೋಸ್ಕರನೂ ನನ್ನ ಜೊತೆಲಿ ಇದ್ಕೊಂಡು ಈ ಐದು ದಿವಸನ ಎಲ್ಲ ಕಷ್ಟ ಸುಖ ಎಲ್ಲ ನೋಡ್ಕೊಂಡು ಇಲ್ಲಿ ಕೆಲಸ ಮಾಡಿ ಜೊತೆಲಿ.